Hello friends, welcome back to Sannidhi Zone YouTube channel. ಇವತ್ತು ನಾವು ಸ್ಪೆಗಟಿ ವೈಟ್ ಸಾಸ್ ಪಾಸ್ತಾ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟು ನೀರನ್ನ ಬಾಯ್ಲ್ ಮಾಡೋಕ್ಕಿರಬೇಕು. ಸ್ವಲ್ಪ ಸ್ವಲ್ಪ ಬಿಸಿ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಅದು ನೀಟಾಗಿ ಫುಲ್ಲು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕಬೇಕು. ನೀರು ಚೆನ್ನಾಗಿ ಕುದಿಯೋವರೆಗೂ ವೆಯ್ಟ್ ಆಗಬೇಕು, ವೆಯ್ಟ್ ಮಾಡಬೇಕು. ಅದು ಸ್ವಲ್ಪ ಬಬಲ್ಸ್ ಬಬಲ್ಸ್ ಥರ ಬರಬೇಕು. ನೀರು ಬಾಯ್ಲ್ ಆಗುವಾಗ ಸ್ಪೆಗಟಿನ ಹಾಕಬೇಕು. ಅದನ್ನು ಮುರಿಬಾರ್ದು, ಹಂಗೆ ಇಡಬೇಕು. ಅದು ತುಂಬ ಸಾಫ್ಟ್ ಸಾಫ್ಟ್ ಆಗುತ್ತೆ. ಈಗ ಸ್ಪೆಗಟಿ ಎಲ್ಲ ನೀರಲ್ಲಿದೆ ನೋಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸ್ಪೆಗಟಿ ಫುಲ್ಲು ಸಾಫ್ಟ್ ಆಗಬೇಕು. ಅಲ್ಲಿ ಅಲ್ಲಿವರೆಗೂ ನೋಡ್ಕೊಂಡು ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಈಗ ಒಂದು ಪ್ಯಾನ್ಗೆ ಬಟರ್ ಹಾಕ್ಕೊಬೇಕು. ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು ಹಾಕಬೇಕು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದು ನೀಟಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಸ್ವಲ್ಪ ಆರಿಗ್ಯಾನಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆ್ಯಕ್ಚುಲಿ ಪಿಜ್ಜಾಲ್ಲಿ ಕೊಡ್ತಾರಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಫುಲ್ಲು. ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಆ್ಯಡ್ ಮಾಡ್ಕೊಬೇಕು. ಇದು ಇದು ಕೂಡ ಪಿಜ್ಜಾಲ್ಲಿ ಕೊಡ್ತಾರಲ್ಲ, ಅದೇ ಚಿಲ್ಲಿ ಫ್ಲೆಕ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀವಿ. ತುಂಬ ನೀಟಾಗಿ ಹಾಕ್ಕೊಂಡೆಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ನೋಡಿ, ಸ್ಪೆಗಾಟಿ ಆಗಲೇ ಬಾಯ್ಲ್ ಆಗ್ತಾಯಿದೆ. ಅದನ್ನು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಆಮೇಲೆ ಸ್ಪೆಗಟಿನ ಒಂದು ನೋಡಿ, ಈಗ ಸ್ಪೆಗಟಿ ಎಲ್ಲ ಬೆಂದಿದೆ. ಇದನ್ನ ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀವಿ. ನೀರೆಲ್ಲ ಕೆಳಗೆ ಹೋಗುತ್ತೆ. ಇದಕ್ಕೆ ಒಂದು ಹಾಫ್ ಗ್ಲಾಸ್ ನಾರ್ಮಲ್ ವಾಟರ್ ಹಾಕ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಸ್ಪೆಗಟಿ ಅಂಟ್ಕೊಳ್ಳೋದಿಲ್ಲ. ಈಗ ನೋಡಿ, ವೈಟ್ ಸಾಸ್ ರೆಡಿ ಆಗಿದೆ. ಇದಕ್ಕೆ ನಾವು ಸ್ಪೆಗಟಿ ಹಾಕಬೇಕು. ವೈಟ್ ಸಾಸ್ನ ಸ್ಪೆಗಟಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನಾವು ಚೀಸ್ ಹಾಕ್ತಾಯಿದ್ದೀವಿ. ಯಾವ ಚೀಸ್ ಬೇಕನ್ನ ಹಾಕ್ಕೊಬೋದು. ನಮ್ಮ ಹತ್ರ ಲೇಯರ್ ಲೇಯರ್ ಇರುತ್ತಿದೆ, ಅದನ್ನು ಹಾಕ್ಕೊತಿದ್ದೀವಿ. ಚೀಸ್ ಹಾಕಿದ್ರೆ ತುಂಬ ಟೇಸ್ಟ್ ಯಮ್ಮಿ ಯಮ್ಮಿ ಆಗಿರುತ್ತೆ. ಈಗ ಚೀಸ್ನ ಸ್ಪೆಗಟಿ ಜೊತೆ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ.
ನೋಡಿ, ಚೀಸ್ ಎಲ್ಲ ಫುಲ್ಲು ನೀಟಾಗಿ ಮೆಲ್ಟ್ ಆಗಿದೆ, ನೋಡೋಕೆ ಸಕ್ಕತ್ತಾಗಿ ಕಾಣ್ತಾ ಇದೆ. ಈಗ ಲಿಡ್ನ ಕ್ಲೋಸ್ ಮಾಡಿ ಟೂ ಟು ತ್ರೀ ಮಿನಿಟ್ಸ್ ಸಿಮ್ಮಲ್ಲಿ ಇಡಬೇಕು. ಈಗ ನೋಡಿ, ನಮ್ಮ ವೈಟ್ ಸ್ಪೆಗಟಿ ಪಾಸ್ತಾ ಹೆಂಗೆ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಈಗ ಒಂದು ಪ್ಲೇಟ್ಗೆ ಹಾಕೊಂಡ್ವಿ. ಟೇಸ್ಟ್ ಅಂತೂ ಯಮ್ಮಿ ಆಗಿತ್ತು ಫ್ರೆಂಡ್ಸ್. ನನಗಂತೂ ಇನ್ನೂ ತಿನ್ನಬೇಕು ಅಂತ ಇಷ್ಟ ಆಗ್ತಾ ಇತ್ತು ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.